ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಅದು ಅಂಬಲಿ ಮಾಡಿದ್ದೇನೆ, ಅದು ಇವು ಬೇರೆ ಥರದಾಗಿ ಮಾಡಿದ್ದೇನೆ. ನಿಮಗೆ ಹೀಗೂ ಮಾಡ್ಬೋದಾ ಅಂತ ಅನಿಸ್ತಿರುತ್ತೆ. ಬನ್ನಿ ನೋಡೋಣ. ಮೊದಲು ನಾನು ಜೋಳದ ನುಚ್ಚು ಹೊಡಿಸಿದ್ದೇನೆ. ಆ ಜೋಳದ ನುಚ್ಚು ಒಂದು ಚಮಚ ಹಾಕ್ತಾಯಿದ್ದೀನಿ. ಹಾಕಿ ಅದನ್ನು ಒಂದು ಗ್ಲಾಸ್ ನೀರಲ್ಲಿ ಹಾಕಿ ನೆನೆ ಇಡ್ತಾ ಇದ್ದೀನಿ. ಇವಾಗ ನೋಡಿ ಪೂರ್ತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಮಿಕ್ಸ್ ಮಾಡಿಟ್ಟು ಸ್ವಲ್ಪ ಕೈಯಾಡಿಸಿ ಕೈಯಾಡಿಸ್ತಾ ಇಟ್ಟಿಟ್ಟು, ಇಲ್ಲಾಂದರೆ ಹಿಟ್ಟಿಟ್ಟು ಒಂದು ಕಡೆ ಉಳಿತೈತಿ. ಈ ಥರ ನೋಡಿ ನಾನು ಕಲಸಿದ್ದೀನಿ, ಈ ಥರ ಆಗಿದೆ. ಎಸ್, ಇವಾಗ ಒಂದು ಒಂದು ಹದಿನೈದು ಅಥವಾ ಇಪ್ಪತ್ತು ನಿಮಿಷ ಇಲ್ವಾ ನಾಲ್ಕು ತಾಸು ಐದು ತಾಸು ನೆನೆ ಇಡಬೇಕಿದು. ನಾನು ಮಧ್ಯಾಹ್ನ ಮೂರು ಗಂಟೆ ನೆನೆ ಹಾಕಿದ್ದೆ, ಇವಾಗ ಸ ರಾತ್ರಿ ಮಾಡ್ತಾಯಿದ್ದೀನಿ. ಬನ್ನಿ, ಒಲೆ ಮೇಲೆ ಒಂದು ಗುಂಡಿ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ಸೈಡ್ ಒಂದು ಗ್ಲಾಸ್ ನೀರು ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಅದರ ಜೊತೆ ಕರಿಬೇವು, ಆಮೇಲೆ ಸ್ವಲ್ಪ ಕೊತ್ತಂಬರಿ ತೆಗೆದು ಇಟ್ಕೊಂಡೆ, ಅದನ್ನೆಲ್ಲ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಎರಡು ಸಣ್ಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅದನ್ನು ಪೂರ್ತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಬನ್ನಿ, ಇವಾಗ ನೋಡಿ ಆಲ್ರೆಡಿ ನೀರು ಕುದೀತಾ ಇದೆ. ಇವಾಗ ಸ್ವಲ್ಪ ಉಪ್ಪು, ಅದು ರುಚಿಗೆ ತಕ್ಕಷ್ಟು, ಅದು ಎಷ್ಟು ಬೇಕಾಗುತ್ತೋ ಅದನ್ನ ನೋಡಿ ಹಾಕ್ಕೊಳ್ಳಿ. ಇವಾಗ ನೋಡಿ ಇದನ್ನು ರವೆ ನೆನೆ ಇಟ್ಟಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಹಾಕಿ ಅದು ಸ್ವಲ್ಪ ಮೇಲೆ ರವೆ ಗುಂಡಿಗೆ ಇರುತ್ತೆ, ಅದು ನೆನೆ ಹಾಕಿದ್ರಲ್ಲಿ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದು ಪೂರ್ತಿ ಹಾಕ್ಕೊಂಡು ಇಟ್ಕೊಂಡು ಇವಾಗ ಪೂರ್ತಿ ಕೈ ಆಡಿಸ್ಬೇಕು. ಅದಾದಮೇಲೆ ಕೈ ಆಡ್ಸೋದು ಬಿಡೋ ಹಾಗಿಲ್ಲ, ಇಲ್ಲಾಂದರೆ ಪೂರ್ತಿ ಗಂಟು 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 ಆದಂಗೆ ಆಗ್ತಾ ಇರುತ್ತೆ ಕೈ ಬಿಟ್ವಿ ಅಂದರೆ. ಹಾಗೆ ಕೈ ಆಡಿಸ್ತಾ ಇರಬೇಕು, ಕೈ ಆಡಿಸ್ತಾ ಇರಬೇಕು. ಅದು ಅದು ಹಳೇದು ಅಡ್ವರ್ಟೈಸ್ಮೆಂಟ್ ಬರ್ತಿತ್ತಲ್ಲ, ಬಂಟಿ ನೀನು ಸೋಪ್ ಸ್ಲೋನಾ ಅಂತ ಹೇಳಿ, ಆ ಥರ ಇದು ಕೈ ಆಡಿಸ್ತಾ ಇರಬೇಕು, ಕೈ ಆಡಿಸ್ತಾ ಇರಬೇಕು. ಇವಾಗ ನೋಡಿ ಮತ್ತೆ ಅದನ್ನು ಸ್ವಲ್ಪ ನೀರೆಲ್ಲ ಚೇಂಜ್ ಆಗ್ತಾ ಹೋಗುತ್ತೆ. ಸ್ವಲ್ಪ ಎತ್ತಿ ಎತ್ತಿ ನೋಡಿ, ನೀರು ರವೆ ಬೇರೆ ಬೇರೆ ಆಗಿತ್ತಂದರೆ ಅದನ್ನು ಹಾಗೆ ಕೈ ಆಡಿಸ್ತಾ ಇರಬೇಕು. ಇಲ್ಲಾಂದರೆ ಸಪ್ರೇಟ್ ಅದು ಸಪ್ರೇಟ್ ನೀರು ರವೆ ಸಪ್ರೇಟ್ ಸಪ್ರೇಟ್ ಕಾಣಿಸ್ತಾ ಇತ್ತಂದರೆ ಅದು ಗಂಟು ಗಂಟಾಗಿ ಪೂರ್ತಿ ಒಳಗಡೆ ಉಂಡಿ ಉಂಡಿಗತೆ ಸಣ್ಣ ಸಣ್ಣ ಉಂಡಿಗತೆ ಆಗ್ತಾ ಹೋಗುತ್ತೆ. ಆಮೇಲೆ ಅದು ಒಡೆಯೋದಿಲ್ಲ ಕೈ ಆಡಿಸಿದ್ರು, ಹಾಗಾಗಿ ಉಣ್ಲಿಕ್ಕೂ ಸರಿ ಆಗೋಂಗಿಲ್ಲ. ಹಾಗಾಗಿ ಸ್ವಲ್ಪ ಕೈ ಆಡಿಸ್ತಾನೇ ಇರಿ ಪೂರ್ತಿಯಾಗಿ. ಯಾವಾಗಲೂ ಕೈಲಿ ಕೈ ಬಿಡೋಕ್ಕೆ ಹೋಗಬೇಡಿ. ಅದು ಅವಾಗವಾಗ ಸ್ವಲ್ಪ ಅಳ್ಳಾಡಿಸ್ತಾ ಇದ್ವಿ ಅಂದರೆ ಕೂಡ್ಕೊಳ್ಳುತ್ತೆ. ನೋಡಿ ಇವಾಗ ಈ ಥರ ಕೈ ಆಡಿಸ್ಕೊತಾ ಇರಬೇಕು. ಹಾಗೆ
ಹಾಗೆ ನನ್ನ ಚಾನಲ್ ಅಂತ ಹೇಳಿ. ಹ್ಞೂ.
ಇವಾಗ ಎಷ್ಟು ಬಂದೈತಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮರೆಯೋದು ಬೇಡಿ ಮರಿಬೇಡಿ. ಲೈಕ್ಸು ಅದ್ರ ಜೊತೆ ಕಮೆಂಟ್ಸ್, ನಿಮಗೂ ಏನಾದರೂ ಚೇಂಜ್ ಅನಿಸುತ್ತೋ ಅಂದರೆ ಮಾಡಿ, ಟೇಸ್ಟ್ ನೋಡಿ ಮಾಡಿ, ಚೇಂಜ್ ಅನಿಸುತ್ತಂದರೆ ನನಗೆ ಕಮೆಂಟ್ ಮಾಡಿ. ಅದ್ರ ಜೊತೆಗೆ ಬೆಲ್ ಬಟನ್ ಒತ್ತಿ.
ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಬನ್ನಿ ಮಾಡೋದು ಹೇಗೆ ನೋಡೋಣ. ಇವಾಗ ನೋಡಿ ನಾನು ಕೈಯಾಡಿಸ್ತಾ ಇದ್ದೀನಿ. ಅದು ಇವಾಗ ನೋಡಿ ಆಮೇಲೆ ರವಾ ಮತ್ತು ನೀರು ಎರಡೂ ಮಿಕ್ಸ್ ಆಗಿದೆ, ಎಷ್ಟು ಕರೆಕ್ಟಾಗಿ ಬಂದಿದೆ. ಈ ಥರ ಬಂತು ಅಂದರೆ ನಿಮಗೆ ಅಂಬಲಿ ಕರೆಕ್ಟಾಗಿದೆ ಅಂತ. ಈ ಸೈಡು ಅದು ಕುದಿಯೋಕ್ಕಿಟ್ಟು ಒಂದು ಐದು ಹತ್ತು ನಿಮಿಷ ಕುದಿಯೋಕ್ಕಿಟ್ಟು ಈ ಕಡೆ ಒಗ್ಗರಣೆ ಹಾಕ್ಕೊಳ್ಳೋಣ. ಬನ್ನಿ, ನಾನು ಒಂದು ಬೌಲ್ ತೊ ಒಂದು ಬೌಲ್ ತೊಗೊಂಡಿದ್ದೀನಿ. ಅದು ಸ್ವಲ್ಪ ನೀರಕ್ಕೆ ಸ್ವಲ್ಪ ಆರಲಿ ಅಂತ ಹೇಳಿ ಅದಾದಮೇಲೆ ಅದಕ್ಕೆ ಒಂದು ಎರಡು ಚ ಎರಡು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಇವಾಗ ಅದು ಎಣ್ಣೆ ಕಾದಿದೆ ಇಲ್ಲ ಅಂತ ನೋಡ್ಕೊಳ್ಳಿ. ನೋಡಿ, ಇದು ಎಣ್ಣೆ ಕಾದ ನಂತರ ಅದಕ್ಕೆ ಸ್ವಲ್ಪ ಜೀರಿಗೆ, ಅರ್ಧ ಚಮಚದಷ್ಟು ಜೀರಿಗೆ, ಇದು ಸಾಸಿವೆ ಹಾಕಿ. ಅದಾದ ನಂತರ ಸ್ವಲ್ಪ ಜೀರಿಗೆ, ಅರ್ಧ ಚಮಚದಷ್ಟು ಜೀರಿಗೆ ಹಾಕಿ. ಜಿ ಜೀರಿಗೆ ಹಾಕೋದ್ರಿಂದ ಗ್ಯಾಸ್ ಗ್ಯಾಸ್ಟ್ರಿಕ್ ಆಗೋಲ್ಲ, ಹಾಗಾಗಿ ಜೀರಿಗೆ ಜಾಸ್ತಿ ಉಪಯೋಗಿಸ್ತಾ ಇದ್ದೀನಿ. ಇವಾಗ ಅದು ಚಟ್ಪಟ್ ಅಂದಮೇಲೆ ನೋಡಿ ಈ ಥರ ಸಿಡಿತಾ ಇದೆ. ಅದು ಚಟ್ಪಟ್ ಆದಮೇಲೆ ಅದಕ್ಕೆ ಸ್ವಲ್ಪ ಕರಿಬೇವು ಹಾಕಿ. ನಾನು ಇದು ಕರಿಬೇವು ಹಾಕೋಕ್ಕಿಂತ ಮುಂಚೆ ಇಲ್ಲೇ ಈ ಕಡೆ ಅಂಬಲಿ ಕುದೀತಾ ಇದೆ ನೋಡೋಣ. ನೋಡಿ ಈ ಥರ ಚ ಕುದೀತಾ ಇದೆ. ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತು ಇದು ಕುದೀಲಿ. ಇದಾದಮೇಲೆ ಮತ್ತೆ ಇದು ನೋಡಿ ಎಣ್ಣೆ ಕಾಯಿ ಚಟ್ಪಟ್ ಅಂತ ಇದೆ. ಇವಾಗ ಇದಕ್ಕೆ ನೋಡಿ ಇವಾಗ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿ ಇದು ಮೆಣ್ಸು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಫ್ರೈ ಆಗಲಿ ಅಂತ ಹೇಳಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಇಲ್ಲ ಅಂದರೆ ಅದು ಜಾಸ್ತಿ ಹಸಿ ಕಾ ಹಸಿ ಹತ್ತತ್ತಲ್ಲ, ಸರಿ ಆಗಲ್ಲ ಅಂತ ಹೇಳಿ ಇವಾಗ ಕರಿಬೇವು ಹಾಕ್ತಾಯಿದ್ದೀನಿ. ಆಮೇಲೆ ಈರುಳ್ಳಿ ಹಾಕ್ತೀನಿ ಹಾಕ್ತಾಯಿದ್ದೀನಿ. ಹಾಗೆ ಈರುಳ್ಳಿ ಹಾಕಿದ ಮೇಲೆ ಅದು ಜಾಸ್ತಿ ಫ್ರೈ ಆಗೋದೇನು ಬೇಡ, ಯಾಕಂದರೆ ಅದು ಈರುಳ್ಳಿ ಹಸಿ ಸ್ವಲ್ಪ ಸ್ಮೆಲ್ ಹೋಗಲಿ ಅಂತ ಅಷ್ಟೇ ಹಾಕಿದ್ದು. ಇವಾಗ ನಾರ್ಮಲಾಗಿ ಅಷ್ಟೇ ನಾವು ಈರುಳ್ಳಿ ಹಾಕ್ಕೊಂಡಾಗ ಹಾಗೆ ಹಾಕಿ ತಿಂದರೂ ನಡೆಯುತ್ತೆ. ಹಾಗಾಗಿ ನಾನು ಸ್ವಲ್ಪ ಅದನ್ನು ಫ್ರೈ ಇದನ್ನು ಒಗ್ಗರಣೆ ಹಾಕ್ತಾಯಿದ್ದೀನಲ್ಲ, ಹಾಗಾಗಿ ಸ್ವಲ್ಪ ಈರುಳ್ಳಿ ಹಾಕಿ ಕೈ ಆಡಿಸ್ತಾ ಇದ್ದೀನಿ. ನೋಡಿ ಇವಾಗ ಅಷ್ಟೇ ಸ್ವಲ್ಪ ಹಾಕಿ ಒಂದು ಐದು ಹತ್ತು ಸೆಕೆಂಡ್ಗೆ ತಗೊಳ್ಳುತ್ತಿ. ನೋಡಿ ಸಣ್ಣಗೆ ಹಾಕಿದ್ದೀನಲ್ಲ, ಪೂರ್ತಿ ಕೈ ಆಡಿಸ್ಕೊಂಡು ನೋಡಿ ಈ ಥರ ಆಗಿದೆ. ಇವಾಗ ನೋಡಿ ಈ ಕಡೆ ಅಂಬಲಿ ಕುದಿ ಆಗ್ತಿದೆ, ಅದು ಪೂರ್ತಿ ಎಲ್ಲ ಕೂಡಿದ. ಈಗ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ ಮೇಲೆ. ಕರಿಬೇವು ಹಾಕಿದರೆ ಸ್ಮೆಲ್ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹಾಕ್ತಾಯಿದ್ದೀನಿ. ಸ್ಮೆಲ್ಲು ಹಾಗೆ ಚೇಂಜ್ ಚೇಂಜ್ ಅನಿಸುತ್ತೆ. ಇವಾಗ ನೋಡಿ ಅದು ಅಂಬಲಿದೆಲ್ಲ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಅದೆಲ್ಲ ಒಗ್ಗರಣೆ ತೆಗೆದು ಅದಕ್ಕೆ ಹಾಕ್ಕೊಂಡು ಪೂರ್ತಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇವಾಗ ಹಾಕಿ ಪೂರ್ತಿ ಕೈ ಆಡಿಸ್ಕೋಬೇಕು. ಅದೆಲ್ಲ ಅದರ ಜೊತೆ ಪೂರ್ತಿ ಮಿಕ್ಸ್ ಆಗೋಲ್ಲಿ ತನಕ ಕೈ ಆಡಿಸಿ ನೋಡಿ ಈ ಥರ ಕೈ ಆಡಿಸ್ಕೊಂಡು ಇರೋ ಕೈ ಆಡಿಸ್ತಾ ಇರಿ. ಅಂದರೆ ಪೂರ್ತಿ ನೋಡಿ ಮಿಕ್ಸ್ ಆಗ್ತಾಯಿದೆ. ನೋಡಿ ಚೇಂಜ್ ಬ ಎಷ್ಟು ಚೇಂಜ್ ಆಗ್ತಾಯಿದೆ ಅದು.
ಈ ಥರ ಮಾ ಆದ ಮಾಡ್ಕೋತಾ ಇರಿ.
ಹೇಳಿ.
ಇದೆಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ನಿಮಿಷ ಅದನ್ನು ಹಾಗೆ ಬಾಯಿ ಮುಚ್ಚಿಡಿ. ಯಾಕಂದರೆ ಅದು ಸ್ವಲ್ಪ ಆರಾದಮೇಲೆ, ತಣ್ಣಗಾದಾದಮೇಲೆ ಮತ್ತೆ ಅದಕ್ಕೆ ಮಜ್ಜಿಗೆ ಅಥವಾ ಮಜ್ಜಿಗೆ ಮತ್ತು ಹಾಲು ಹಾಕಬೇಕಾಗತ್ತೆ. ಅವಾಗ ಬನ್ನಿ, ಇವಾಗ ಹದಿನೈದು ಇಪ್ಪತ್ತು ನಿಮಿಷ ಆಯಿತು ನೋಡಿ, ತಣ್ಣಗಾಗಿದೆ. ಇವಾಗ ಮಜ್ಜಿಗೆ ಮಜ್ಜಿಗೆ ಹಾಕ್ತಾಯಿದ್ದೀನಿ. ಒಂದು ಸಣ್ಣ ಸಣ್ಣ ವಾಟೆ ತೊಗೊಂಡಿದ್ದೆ, ಅದರ ಅದರಷ್ಟು ಹಾಕ್ತಾಯಿದ್ದೀನಿ. ಇಲ್ಲ, ಮಜ್ಜಿಗೆ ಬಿಸಿ ಇದ್ದಾಗಲೇ ಹಾಕಿಬಿಟ್ರೆ ಅಂದರೆ ಪೂರ್ತಿ ಮಜ್ಜಿಗೆ ನೀರು ಎಲ್ಲ ಒಡೆದು ಒಡೆದು ಮಜ್ಜಿಗೆ ಬೇ ಅದರಲ್ಲಿರೋದು ಹಾಲಿಂದ ಅಂದಿದ್ದನ್ನು ಚೇಂಜ್ ಚೇಂಜ್ ಆಗುತ್ತೆ. ಅದಕ್ಕೆ ಅದು ಆರಿದ ಮೇಲೆ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಮಜ್ಜಿಗೆ ಹಾಕಿ ಕೈ ಆಡಿಸ್ತಾ ಇದ್ದೀನಿ. ಅದು ಜಾಸ್ತಿ ತೆಳು ಆಯಿತು ಅಂದರೆ ತಿನ್ಲಿಕ್ಕೆ ಬರೋದಿಲ್ಲ, ಹಾಗಾಗಿ ಮೀಡಿಯಮ್ ನೋಡ್ಕೊಂಡು ಹಾಕ ಹಾಕ್ರಿ. ಇವಾಗ ಸ್ವಲ್ಪ ಹಾಲು ಹಾಕೋತಾ ಇದ್ದೀನಿ. ಸ್ವಲ್ಪ ಹಾಲು ಹಾಕಿ ಬೇಕಂದರೆ ಅದಕ್ಕೆ ಬೇಕಂದರೆ ಇನ್ನೂ ಸ್ವಲ್ಪ ಮಜ್ಜಿಗೆ ಅದು ಹಾಕೋ ಹಾಕ್ಕೊಳ್ರಿ, ಚಲೋ ಆಗ್ತೈತೆ. ನೋಡಿ, ಎರಡೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಈ ಥರ ಬಂದಿದೆ. ಸ್ವಲ್ಪ ಎರಡೂ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಒಂದು ಬೌಲಿಗೆ ಹಾಕ್ಕೋತಾ ಇದ್ದೀನಿ. ಬಿಸಿ ಆರಿದಲ್ಲ, ಆಮೇಲೆ ಮಜ್ಜಿಗೆನೂ ತಣ್ಣಗಿತ್ತು. ಮಜ್ಜಿಗೆ ತಣ್ಣಗಾಗಿದ್ಮೇಲೆ ಪೂರ್ತಿ ತಣ್ಣಗಾಗಿದೆ ಅದು. ನೋಡಿ, ಈ ಥರ ಬಂದಿದೆ ಟೇಸ್ಟ್ ಎಲ್ಲ. ನೀವು ಒಂದು ಸಾರಿ ಮರಿದೇ ಟ್ರೈ ಮಾಡಿ, ಅದು ನಿಮಗೂ ಟೇಸ್ಟ್ ಗೊತ್ತಾಗುತ್ತೆ. ಅದು ಖಾರ ಖಾರನೂ ಬರುತ್ತೆ ಅದ್ರ ಜೊತೆ, ಎಲ್ಲ ಟೇಸ್ಟ್ ಅನಿಸುತ್ತೆ. ನೋಡಿ, ಈ ಥರನೂ ಅಂಬ್ಲಿ ಮಾಡ್ಬೋದು. ಒಂದು ಸಾರಿ ಟ್ರೈ ಮಾಡಿ. ಯಾವಾಗಲೂ ಸಪ್ಪಂದು ಅಂಬ್ಲಿ ಅಷ್ಟೇ, ಅದಕ್ಕೆ ಕಾ ಒಗ್ಗರಣೆ ಹಾಕ್ಲಾರ್ದು ಅಷ್ಟೇ ಅಂಬ್ಲಿ ಮಾಡ್ಕೊಂಡ್ರಿ ಈ ಥರ. ಈ ಥರ ಒಂದು ಸಾರಿ ತಿಂದು ಟ್ರೈ ಮಾಡಿ, ಟೇಸ್ಟ್ ಅನಿಸಿದರೆ ಕಮೆಂಟ್ ಮಾಡಿ. ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.